ನಮಸ್ತೆ ವೀಕ್ಷಕರೇ. ಇತ್ತೀಚೆಗೆ ಒಂದು ವಿವಾದ ಕಿಡಿಯಿಂದ ಹೇಗೆ ಬೆಂಕಿ ಹತ್ಕೊಳುತ್ತೋ ಆ ತರ ಒಂದು ವಿವಾದ ಸಣ್ಣಗೆ ಕಿಡಿಯಾಗಿ ಹತ್ಕೊಂಡಿದ್ದು ಈಗ ಬೆಂಕಿಯಾಗಿ ಹತ್ಕೊಂತ ಇದೆ. ಕೆಲವೊಂದ್ಸಲ ನಾವ್ ಏನೋ ಮಾತಾಡಕ್ ಹೋಗ್ತೀವಿ, ಅದು ಇನ್ನೇನೋ ರೂಪ ಪಡ್ಕೊಂಡ್ಬಿಡುತ್ತೆ ಅಲ್ವಾ? ಅದಕ್ಕೆ ಮಾತು ಬೆಳ್ಳಿ, ಮೌನ ಬಂಗಾರ. ಯಾರಾದ್ರೂ ಅಷ್ಟೇ, ಉನ್ನತ ಸ್ಥಾನಕ್ಕೆ ಹೋಗ್ತೀರಾ ಅಥವಾ ನಿಮ್ಗೆ ಏನೋ ಒಂದು ದೊಡ್ಡ ಹುದ್ದೆ ಸಿಗ್ತಾ ಇದೆ ಅಥವಾ ಗೌರವ ಸಂದೇಶ ಸಿಗ್ತಾ ಇದೆ ಅಂತ ಹೇಳಿದ್ರೆ ಮೊಟ್ಟ ಮೊದಲು ಮಾತು ಹಿರಿಯರು ಹೇಳೋದು ಅಹಂಕಾರ ಪಡ್ಬೇಡ, ಎಷ್ಟು ಬೇಕೋ ಅಷ್ಟೇ ಮಾತಾಡು ಅಂತ ಅಲ್ವಾ? ಯಾಕೆ ಹೇಳ್ತಾರೆ? ಯಾಕೆಂದ್ರೆ ನೀವು ಆಡೋ ಮಾತಿಂದ ನಿಮ್ಮ ಆ ಹುದ್ದೆಗೆ, ನಿಮ್ಮ ಆ ಉನ್ನತ ಸ್ಥಾನಕ್ಕೆ, ಗೌರವಕ್ಕೆ ಧಕ್ಕೆ ಆಗದೆ ಇರಲಿ ಅಂತ. ಈಗ ನಮ್ಮ ನಾಡು ನುಡಿ ನನಗೆ ಏನು ಕೊಟ್ಟಿಲ್ಲ ಅಂತ ತುಂಬಾ ಜನ ಬಿಗ್ತಾರೆ. ಬಟ್ ಅವ್ರು ಪಡೆದಿರೋದು ಉನ್ನತ ಸ್ಥಾನ ಆಗ್ಲಿ, ಅವ್ರು ಪಡೆದಿರೋ ಉನ್ನತ ಗೌರವ ಆಗ್ಲಿ, ಅಭಿಮಾನ ಆಗ್ಲಿ ಈ ನಾಡಿನ ಜನರಿಂದನೇ ಅನ್ನೋದನ್ನ ಕೂಡ ಮರ್ತು ಬಿಡ್ತಾರೆ. ಯಾವ್ದೋ ಒಂದು ಉನ್ನತ ಸ್ಥಾನದಲ್ಲಿ ನಾವಿದ್ದಾಗ ನಮ್ಮನ್ನ ತುಂಬಾ ಜನ ನಮ್ಗೆ ಅಭಿಮಾನಿ ಆಗಿದ್ದಾರೆ, ನಮ್ಮನ್ನ ತುಂಬಾ ಜನ ಫಾಲೋ ಮಾಡ್ತಿದ್ದಾರೆ, ಅಥವಾ ನನ್ನ ಮಾತಿಂದ ತುಂಬಾ ಜನ ಇನ್ಫ್ಲೂಯೆನ್ಸ್ ಆಗ್ತಾರೆ ಅನ್ನೋ ಒಂದು ಸ್ಟೇಜ್ಗೆ ಹೋದಾಗ ತಗ್ಗಿ ಬಗ್ಗಿ ಒಂದೊಂದು ಮಾತನ್ನು ಕೂಡ ತೂಕವಾಗಿ ಆಡೋದನ್ನ ಕಲಿಬೇಕು. ಹಿಂದೆ ಮುಂದೆ ಯೋಚನೆ ಮಾಡದೆ ಅಥವಾ ಯಾವುದೇ ರೀತಿ ಆಧಾರವಿಲ್ಲದೆ ಸುಮ್ಮನೆ ಏನೋ ಒಂದು ಸಿನಿಮಾದಲ್ಲಿ ಕೊಟ್ಟಂಗೆ ಹೇಳಿಕೆಗಳನ್ನ ಕೊಟ್ಬಿಟ್ರೆ ಜನ ಅದನ್ನ ಲೈಟ್ ಆಗಿ ತಗೊಂತಾರೆ ಅಂತ ನೀವು ಅನ್ಕೊಂಡಿದ್ದೀರಾ? ಯಾಕೆ ಲೈಟ್ ಆಗಿ ತಗೋಬೇಕು? ನಾನು ಹೇಳೋದೆಲ್ಲ ಸರಿ, ನಾನು ಮಾಡಿದ್ದೆ ಸರಿ ಅಂತ ನೀವು ಜನಗಳನ್ನ ಟೇಕನ್ ಆಸ್ ಗ್ರಾಂಟೆಡ್ ಅಂತ ತಗೊಂಡ್ಬಿಟ್ರೆ ನೀವು ನಿಮ್ಮ ಅಭಿಮಾನಕ್ಕೆ ಮಾಡ್ತಾ ಇರೋ ಅವಮಾನ ಅಲ್ವಾ? ಜನರು ನಿಮ್ಮ ಮೇಲೆ ಅಭಿಮಾನ ಇಟ್ಟಿದ್ದಾರೆ, ಅದೇ ರೀತಿ ನೀವು ಕೂಡ ಜನರ ಮೇಲೆ ಅಭಿಮಾನ ಇಟ್ಟಿರ್ಬೇಕು ಮತ್ತೆ ಜನರಿಗೆ ಮರ್ಯಾದೆ ಕೊಡೋದ್ ಕಲೀರಿ. ಏನೋ ಒಂದು ಬಾಯಿಗೆ ಬಂದಿದ್ದು, ಏನೋ ಒಂದು ತನಗೆ ತೋಚಿದ್ನ ಹೇಳ್ಕೊಂಡು ಮೈಕ್ ಮುಂದೆ ಮೈಕ್ ಸಿಕ್ತು, ಜನ ಕೇಳೋಕಿದ್ದಾರೆ, ನಂಗೆ ದುಡ್ಡು ಕೊಟ್ಟಿದ್ದಾರೆ ಅನ್ಬಿಟ್ಟು ಬಾಯಿಗೆ ಬಂದಂಗೆ ಮಾತಾಡ್ಬಿಟ್ರೆ ಅದನ್ನೆಲ್ಲ ಕೇಳಿಸ್ಕೊಂಡು ನಿಮ್ಮ ಅಭಿಮಾನಿಗಳಾಗ್ಲಿ, ಪ್ರೀತಿ ಇಟ್ಟಿರೋ ಜನರಾಗ್ಲಿ ಅದನ್ನ ಸಹಿಸ್ಕೋಬೇಕು ಅಂತ ನೀವ್ ಯಾಕೆ ಅನ್ಕೊಂತೀರಾ? ಅಥವಾ ನೀವು ಯಾರೇನಾರು ಅನ್ಕೊಂಡ್ಲಿ, ನಾನ್ ಆಡಿದ್ದೆ ಕರೆಕ್ಟ್, ನಾನ್ ಮಾಡೋದೇ ಸರಿ ಅಂತ ಅಹಂಕಾರದ ಮಟ್ಟಕ್ಕೆ ನೀವು ಹೋಗ್ಬಿಟ್ರೆ ನಿಮ್ಗೆ ಬುದ್ಧಿ ಕಲ್ಸೋದು ಸರಿನಾ ತಪ್ಪ? ನೀವು ತಪ್ಪನ್ನ ಅರಿತು, ಆಯ್ತು ನನ್ನಿಂದ ಈ ತರ ತಪ್ಪಾಗಿದೆ, ನಾನು ಈ ರೀತಿ ಮಾತಾಡಬಾರ್ದಿತ್ತು ಅಥವಾ ನಾನು ಈ ರೀತಿ ಹೇಳಿಕೆ ಕೊಡಬಾರ್ದಿತ್ತು, ಕ್ಷಮಿಸ್ಬಿಡಿ, ನಾ ಇನ್ ಮುಂದೆ ಮಾತಾಡಲ್ಲ ಅಂತ ಒಂದು ಮಾತು ನಿಮ್ಮ ಹತ್ರ ನಿಮ್ ಬಾಯಿಂದ ಬಂದಿದ್ರೆ ನಿಮ್ಮ ಪ್ರೀತಿಸೋ ಜನರಿಗಾಗ್ಲಿ ಅಥವಾ ನಿಮ್ಮ ಅಭಿಮಾನಿಗಳಿಗಾಗ್ಲಿ ಓಕೆ ಬಿಡು, ಏನೋ ಒಂದು ಏನೋ ಆಡಿದಾರೆ ಸಹಿಸ್ಬಿಡು ಅಂತ ಒಂದು ಸಣ್ಣ ಕರುಣೆ ಆದ್ರೂ ಬಂದಿರೋದು. ಅದು ಬಿಟ್ಟು ದಿಮಾಕು ದರ್ಪದಿಂದ ನಾನು ಹೇಳಿದ್ದೆ ಕರೆಕ್ಟು, ಇದೇ ರೀತಿನೇ ಇರೋದು, ಇದೇ ರೀತಿನೇ ನಾನು ಮಾಡೋದು ಅಂತ ನೀವು ನಿಂಪಾಡಿ ನೀವು ಹೋಗ್ತಾ ಇದ್ರೆ ಜನ ಏನ್ ಮಾಡ್ಬೇಕು? ನಿಮಗೆ ಸ್ವಲ್ಪ ಕನಿಷ್ಠ ಜವಾಬ್ದಾರಿ ಕೂಡ ಇಲ್ಲ ಅಂತ ನಾವು ಅನ್ಕೋಬೇಕಾಗತ್ತೆ. ಯಾರೋ ಒಬ್ರು ದುಡ್ಡು ಕೊಡ್ತಾರೆ ಅನ್ಬಿಟ್ಟು ಸಾಬೂನು ಉಪಯೋಗಿಸಿ ಅಥವಾ ಈ ಟೂತ್ ಪೇಸ್ಟ್ ಉಪಯೋಗಿಸಿ ಅಥವಾ ಈ ಸಿಮೆಂಟ್ ಉಪಯೋಗಿಸಿ ಮನೆ ಕಟ್ಟಕ್ಕೆ, ಅಥವಾ ಈ ತರ ನೀವು ಕಾರ್ ತಗೊಳ್ಳಿ, ಈ ಕಾರ್ ಚೆನ್ನಾಗಿದೆ ಅಂತ ನೀವು ಏನೇನೋ ಇನ್ಫ್ಲೂಯೆನ್ಸ್ ಮಾಡ್ತೀರಾ. ರಿಯಾಲಿಟಿಯಲ್ಲಿ ನೀವು ಯಾರು ಅದನ್ನ ತಗೊಂಡೇ ಇರೋದು, ಅವ್ನು ಕೊಡೋ ದುಡ್ಡಿಗೆ ನೀವು ಆಕ್ಟ್ ಮಾಡ್ತೀರಾ ಅಷ್ಟೇ. ಜನರನ್ನ ನೀವು ಇದನ್ ಮಾಡಿ ಅದನ್ ಮಾಡಿ ಅಂತ ಹೇಳೋದಕ್ಕೆ ನಿಮ್ಗೆ ಎಷ್ಟು ಹಕ್ಕಿದೆಯೋ ಅದೇ ತರ ಜನರಲ್ಲಿ ಕ್ಷಮೆ ಕೇಳೋ ಔದಾರ್ಯತೆ ಮತ್ತು ಉನ್ನತ ಜವಾಬ್ದಾರಿ ನಿಮ್ಮಲ್ಲೂ ಇರಬೇಕು. ಜನರನ್ನ ಯಾವತ್ತೂ ಅಷ್ಟೇ ಗ್ರಾಂಟೆಡ್ ಆಗಿ ತಗೊಂಬೇಡಿ. ಇದು ಎಲ್ಲರಿಗೂ ಹೇಳ್ತಾರೆ ನಾನು, ಉನ್ನತ ಸ್ಥಾನದಲ್ಲಿ ಯಾರಿದ್ದೀರಾ, ನಿಮ್ಮನ್ನ ಜನ ಏನೋ ಒಂದು ಅಪೇಕ್ಷೆ ಇಟ್ಟು ಆ ಸ್ಥಾನದಲ್ಲಿ ಇಟ್ಟಿರ್ತಾರೆ. ನೀವು ಹೇಳಿರೋದಕ್ಕೆ ಇಡೀ ಒಂದು ನಾಡೇ ತಪ್ಪು ಅಂತ ಹೇಳ್ತಾ ಇದೆ ಅಂತ ಹೇಳಿದ್ರೆ ನೀವು ಅದನ್ನ ತಪ್ಪು ಅಂತ ಒಪ್ಕೊಂಡು ಅದಕ್ಕೆ ಕ್ಷಮಾಪಣೆ ಕೇಳಬೇಕು. ದಯವಿಟ್ಟು ಈ ತರ ಮೊಂಡಾಟಿಕೆ ಮಾಡಬೇಡಿ. ಎಸ್ಪೆಷಲಿ ನೀವು ಉನ್ನತ ಸ್ಥಾನದಲ್ಲಿದ್ದಾಗ ನನಗೇನು ಗೊತ್ತೇ ಇಲ್ಲ ಅಥವಾ ನನಗೆ ಈ ವಿಷಯದ ಬಗ್ಗೆ ನನಗೆ ಅಷ್ಟೊಂದು ನಾಲೆಡ್ಜ್ ಇಲ್ಲ, ಅಂತ ಹೇಳ್ಕೊಂಡು ಎಸ್ಕೇಪ್ ಆಗೋದು ಒಳ್ಳೇದು ಅಲ್ಲ. ಯಾರ್ಯಾರು ನಮ್ಮ ನಾಡಿಗೆ ಅಥವಾ ನಮ್ಮ ದೇಶಕ್ಕೆ ಧಕ್ಕೆ ತರುವಂತದ್ದು ಹೇಳಿಕೆಗಳನ್ನ ಕೊಡ್ತಾರೋ ಅಂತವ್ರಿಗೆ ನಾಡಿನ ಜನ ಪಾಠ ಕಲಿಸ್ಲೇಬೇಕು. ಇಲ್ಲ ಅಂದ್ರೆ ನಾಳೆ ಇನ್ನೊಬ್ಬ ಕೋತಿ ಇನ್ನೊಂದೇನೋ ಹೇಳಕ್ ಸ್ಟಾರ್ಟ್ ಮಾಡಿದ್ರೆ ನಾವು ಅದನ್ನು ಕೇಳ್ಬೇಕಾ? ಪ್ರೀತಿ ಕೊಡೋ ಜನಗಳಿಗೆ ಅದೇ ರೀತಿ ಪಾಠ ಕಲಿಸೋ ಅಧಿಕಾರನೂ ಇರುತ್ತೆ. ಜನ ಸುಮ್ನೆ ಫಾಲೋ ಮಾಡ್ತಾರೆ ಅಂತ ಅನ್ಕೋಬೇಡಿ. ಜನರ ಒಂದು ಅಭಿಮಾನಕ್ಕೆ ನೀವು ಸ್ವಲ್ಪ ರೆಸ್ಪೆಕ್ಟ್ ಕೊಡಿ, ಮರ್ಯಾದೆ ಕೊಡಿ. ಎಲ್ಲಾನು ದುಡ್ಡಿಂದ ಅಳಿಯೋಕೆ ಹೋಗ್ಬೇಡಿ. ಜನರ ಅಭಿಮಾನನ ನೀವು ದುಡ್ಡಿಂದ ಅಳಿಯಕ್ ಹೋಗ್ಬೇಡಿ. ಪರ್ಸನಲಿ ನೀವು ಹೇಗಾರು ಇದ್ಕೊಳ್ಳಿ, ನಿಮ್ ಮನೆ ಒಳಗಡೆ ಏನಾದ್ರು ಮಾತಾಡ್ಕೊಳ್ಳಿ, ಬಟ್ ಹೊರಗಡೆ ಬಂದಾಗ ನಿಮಗೆ ಕೆಲವೊಂದು ಜವಾಬ್ದಾರಿಗಳಿರುತ್ತೆ. ಆ ಜವಾಬ್ದಾರಿಯನ್ನ ಅರಿತು ನಿಮ್ಮ ಕೆಲಸಗಳನ್ನ ನೀವು ಮಾಡೋದ್ ಕಲೀರಿ. ಓಕೆ, so ಇಷ್ಟ ಹೇಳ್ತಾ ನಾನು ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ದಯವಿಟ್ಟು ನಾನು ಈ ಮಾತುಗಳು ನಿಮಗೂ ಕೂಡ ಸರಿ ಅನ್ಸಿದ್ರೆ ಇತರರಿಗೂ ಫಾರ್ವರ್ಡ್ ಮಾಡಿ.